ಅಪರಿಚಿತರು ಫೋನ್ ಮಾಡೋದಕ್ಕೆ ಅಂತ ಹೇಳಿ ನಿಮ್ಮ ಮೊಬೈಲ್ ಅನ್ನ ಕೇಳಿದ್ರೆ ಎಚ್ಚರವನ್ನ ವಹಿಸಬೇಕಾಗತ್ತೆ. ಎಸ್, ಕರೆ ಮಾಡಿ ಕೊಡ್ತೀವಿ, ನಿಮ್ಮ ಮೊಬೈಲ್ ಕೊಡಿ ಅಂತ ಹೇಳಿ ಸಾಕಷ್ಟು ಜನ ಕೇಳ್ತಾ ಇರ್ತಾರೆ. ಹಾಗಾಗಿ ಮೊಬೈಲ್ ಕೊಡುವ ಮುನ್ನ ಹುಷಾರ್. ಮೊಬೈಲ್ ನೀಡಿದ ಮಿಥುನ್ ಕುಮಾರ್ ಕೈಗೆ ಲಾಂಗೇಟು ನೀಡಿದ್ದಾರೆ, ಮಚ್ಚಿನ ಏಟನ್ನ ಕೊಟ್ಟಿದ್ದಾರೆ. ಆರೋಪಿ ಅಸ್ಗರ್ನ ಜಯನಗರ ಪೊಲೀಸರು ಇದೀಗ ಬಂಧಿಸಿದ್ದಾರೆ. ಕೊಟ್ಟ ಮೊಬೈಲ್ ವಾಪಸ್ ಕೇಳಿದ್ದಕ್ಕೆ ಲಾಂಗ್ ಎತ್ತಿದ್ದಾರೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಸ್ಕೂಟಿ ಮ್ಯಾಟ್ ಅಡಿಯಿಂದ ಲಾಂಗ್ ತೆಗೆದು ಏಕಾಏಕಿ ಹಲ್ಲೆಯನ್ನ ನಡೆಸಿದ್ದಾರೆ. ಜಯನಗರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿರುವಂತಹ ಘಟನೆ ಇದು. ಪಟ್ಟಾಳಮ್ಮ ದೇವಸ್ಥಾನ ರಸ್ತೆಯ ಪಕ್ಕದಲ್ಲಿ ಒಂದು ಕಟ್ಟಡ ನಿರ್ಮಾಣವಾಗ್ತಾ ಇರತ್ತೆ. ಬಿಲ್ಡಿಂಗ್ ಇಂಜಿನಿಯರಿಂಗ್ ಕೆಲಸವನ್ನ ಮಾಡ್ತಾ ಇದ್ರು ಮಿಥುನ್ ಕುಮಾರ್ ಅನ್ನೋರು. ಇನ್ನು ಮೂರನೇ ತಾರೀಕಿನಂದು ಬೆಳಗ್ಗೆ ಹತ್ತು ಗಂಟೆಗೆ ರಸ್ತೆ ಬಳಿ ಇರ್ತಾರೆ ಇಂಜಿನಿಯರ್ ಮಿಥುನ್. ಈ ವೇಳೆ ಬ್ಲ್ಯಾಕ್ ಶರ್ಟ್ ಧರಿಸಿದ್ದಂತಹ ವ್ಯಕ್ತಿ ರಾಂಗ್ ರೂಟ್ ನಲ್ಲಿ ಬರ್ತಾ ಇದ್ದ. ನನ್ನ ಮೊಬೈಲ್ ಹಾಳಾಗಿದೆ, ಫೋನ್ ಮಾಡಬೇಕು ಅಂತ ಹೇಳಿ ಮೊಬೈಲ್ ಅನ್ನ ಕೇಳ್ತಾರೆ. ಈ ವೇಳೆ ಮಿಥುನ್ ಮೊಬೈಲ್ ಅನ್ನ ನೀಡ್ತಾರೆ. ಎರಡು ಬಾರಿ ಆರೋಪಿ ಫೋನ್ ಅನ್ನ ಮಾಡ್ತಾನೆ. ಮರಳಿ ಮೊಬೈಲ್ ಅನ್ನ ಏನು ಮೊಬೈಲ್ ಕೊಟ್ಟಿರ್ತಾರೆ ಆತನಿಂದ ಮೊಬೈಲ್ ಅನ್ನ ಕೇಳ್ತಾರೆ. ಆರೋಪಿ ಮೊಬೈಲ್ ಕೊಡೋದಕ್ಕೆ ನಿರಾಕರಿಸ್ತಾರೆ. ಈ ವೇಳೆ ಪ್ರಶ್ನೆಯನ್ನ ಮಾಡ್ತಾರೆ. ಪ್ರಶ್ನೆ ಮಾಡಿದಂತ ಸಂದರ್ಭದಲ್ಲಿ ಸ್ಕೂಟರ್ ಮ್ಯಾಟ್ ಅಡಿಯಿಂದ ಲಾಂಗ್ ಅನ್ನ ತೆಗೆದಿದ್ದಾರೆ. ಹಾಗಾಗಿ ಅಪರಿಚಿತರಿಗೆ ಮೊಬೈಲ್ ಕೊಡುವ ಮುನ್ನ ಎಚ್ಚರವನ್ನ ವಹಿಸಬೇಕಾಗತ್ತೆ. ಎಸ್, ಈ ಕುರಿತಂತೆ ಮತ್ತಷ್ಟು ಮಾಹಿತಿಯನ್ನ ನೀಡಲಿದ್ದಾರೆ ನಮ್ಮ ಪ್ರತಿನಿಧಿ ವಿಶ್ವನಾಥ್ ದೂರವಾಣಿ ಸಂಪರ್ಕದಲ್ಲಿ. ಎಸ್ ವಿಶ್ವನಾಥ್, ಅಪರಿಚಿತರು ಫೋನ್ ಮಾಡೋದಕ್ಕೆ ಮೊಬೈಲ್ ಕೇಳಿದ್ರೆ ನಿಜಕ್ಕೂ ಎಚ್ಚರವನ್ನ ವಹಿಸಲೇಬೇಕಾಗತ್ತೆ. ಯಾಕೆ ಅಂತ ಹೇಳಿದ್ರೆ ಯಾರೋ ಮೊಬೈಲ್ ಕೇಳ್ತಾ ಇದ್ದಾರೆ ಪಾಪ ಅಂತ ಹೇಳಿ ಕರುಣೆ ತೋರಿ ಮೊಬೈಲ್ ಏನಾದ್ರೂ ನಾವು ಅವರಿಗೆ ಕೊಟ್ರೆ ಈ ರೀತಿಯಾಗಿ ಕೈಗೆ ಮಚ್ಚಿನ ಏಟನ್ನ ತಿನ್ಬೇಕಾಗತ್ತೆ. ಏನಿದು ಘಟನೆ ವಿವರಿಸ್ತಾ ಹೋಗೋದಾದ್ರೆ?
ದಿವ್ಯಾ, ಅನೇಕ ಸಂದರ್ಭಗಳಲ್ಲಿ ನಮಗೆ ಅನುಭವ ಆಗಿರುತ್ತೆ. ಯಾರಾದ್ರೂ ದಾರಿ ಹೋಕರು ಅಥವಾ ಯಾರಾದ್ರೂ ಅಮಾಯಕರನ್ನು ನೋಡಿದಂತಹ ಸಂದರ್ಭದಲ್ಲಿ ಅವರು ಒಂದು ಕರೆ ಮಾಡ್ಕೊಡ್ತೀವಿ, ಫೋನ್ ಕೊಡಿ ಅಂತ ಕೇಳಿದಂತಹ ಸಂದರ್ಭದಲ್ಲಿ ನಾವು ಹಿಂದೆ ಮುಂದೆ ನೋಡ್ದೇನೆ ಕೊಡ್ತೀವಿ, ಪಾಪ ಏನೋ ಸಮಸ್ಯೆಯಲ್ಲಿ ಇರ್ತಾರೆ ಅಂತ. ಅದೇ ರೀತಿಯಾಗಿ ಆ ಫೋನ್ ಮಾಡೋದಕ್ಕೆ ಅಂತ ಈತ ಆ ಫೋನ್ ಅನ್ನ ಕೇಳ್ತಾರೆ. ಅಂದ್ರೆ ಮಿಥುನ್ ಅನ್ನೋರ್ ಬಳಿ ಈತ ಫೋನ್ ಅನ್ನ ಕೇಳಿ, ಒಬ್ರಿಗೊಬ್ರು ಪರಿಚಯ ಇರಲ್ಲ. ಮಿಥುನ್ ಸಹ ತಗೊಳ್ಳಿ ಫೋನ್ ಅನ್ನ, ಫೋನ್ ಮಾಡಿ ಅಂತ ಹೇಳ್ಕೊಡ್ತಾರೆ. ಇನ್ನು ಪಟ್ಟಾಳಮ್ಮ ದೇವಸ್ಥಾನ ರಸ್ತೆ ಪಕ್ಕದಲ್ಲಿರುವಂತಹ ಒಂದು ಕಟ್ಟಡ ನಿರ್ಮಾಣ ಆಗ್ತಾ ಇತ್ತು. ಬಿಲ್ಡಿಂಗ್ ಇಂಜಿನಿಯರ್ ಆಗಿ ಈ ಮಿಥುನ್ ಕೆಲಸ ಮಾಡ್ತಾ ಇದ್ದಾರೆ. ಜಯನಗರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಇರುವಂತದ್ದು. ಮೂರನೇ ತಾರೀಕು ಅಂದ್ರೆ ಬೆಳಗ್ಗೆ ಹತ್ತು ಗಂಟೆ ಸುಮಾರಿಗೆ ಇಂಜಿನಿಯರ್ ಮಿಥುನ್ ಅಲ್ಲಿ ಇರ್ತಾರೆ. ಈ ವೇಳೆ ಬ್ಯಾಕ್ ಶರ್ಟ್ ಧರಿಸಿ ರಾಂಗ್ ರೂಟ್ ನಲ್ಲಿ ಆ ಈ ವ್ಯಕ್ತಿ ಬಂದಿರ್ತಾನೆ. ಏನ್ ಅರೆಸ್ಟ್ ಆಗಿದ್ದಾನಲ್ಲ ಆ ಅಸ್ಗರ್ ಅನ್ನೋನು, ಅವನ್ ಬಂದಿರ್ತಾನೆ. ಆ ಸಂದರ್ಭದಲ್ಲಿ ಆ ಫೋನ್ ಕೊಡಿ, ಫೋನ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಫೋನ್ ಅನ್ನ ಇಸ್ಕೋತಾನೆ. ಇಸ್ಕೊಂಡ ಸಂದರ್ಭ ಒಂದು ಕರೆ ಕೂಡ ಮಾಡ್ತಾನೆ. ಅದಾದ್ಮೇಲೆ ಫೋನ್ ಅನ್ನ ವಾಪಸ್ ಕೇಳ್ತಾರೆ ಮಿಥುನ. ಈ ವೇಳೆ ಮೊಬೈಲ್ ಕೊಡೋದಕ್ಕೂ ಕೂಡ ಅವ್ರನ್ನ ನಿರಾಕರಿಸ್ತಾನೆ. ಸಿ ಸಿ ಟಿವಿ ದೃಶ್ಯಾವಳಿಗಳಲ್ಲಿ ನೀವು ಕೂಡ ನೋಡ್ ನೋಡ್ಬೋದು. ಇನ್ನು ಏನು ಮೊಬೈಲ್ ಅನ್ನ ಕೇಳಿದಂತಹ ಸಂದರ್ಭದಲ್ಲಿ ಈತ ರೊಚ್ಚಿಗೆ ಕೂಡ ಹೇಳ್ತಾನೆ, ಮೊಬೈಲ್ ಕೇಳ್ತೀಯ ವಾಪಸ್ ನೀನು ಅಂತ ಹೇಳ್ಬಿಟ್ಟು ತನ್ನ ಬಳಿ ಇದ್ದಂತಹ ಲಾಂಗ್ ಏನಿದೆ ಆ ಸ್ಕೂಟರ್ ಮ್ಯಾಟ್ ಅಡಿಯಿಂದ ಲಾಂಗ್ ಅನ್ನ ತೆಗೆದಿರುವಂತದ್ದು. ಏಕಾಏಕಿ ಮಿಥುನ್ ಮೇಲೆ ಹಲ್ಲೆಗೂ ಕೂಡ ಮುಂದಾಗಿರುವಂತದ್ದು. ಈ ವೇಳೆ ಬಿಡಿಸಲು ಬಂದಂತಹ ಈ ಪರ್ವಿಂದರ್ ಮೇಲೂ ಕೂಡ ಆ ಸೆಕ್ಯೂರಿಟಿ ಗಾರ್ಡ್ ಏನಿದ್ದಾನೆ ಆತನ ಮೇಲೂ ಕೂಡ ಹಲ್ಲೆಯನ್ನ ಮಾಡಿರುವಂತದ್ದು. ಸಿಸಿಟಿವಿ ಕ್ಯಾಮೆರಾದಲ್ಲೂ ಕೂಡ ಇದು ಸರಿಯಾಗಿದೆ. ಈಗ ಮಿಥುನ್ಗೂ ಕೂಡ ಗಂಭೀರ ಗಾಯ ಆಗಿದೆ ಕೈಗೆ. ಈಗ ಸದ್ಯಕ್ಕೆ ಟೈರ್ಗೆ ವರ್ಕ್ ಕೆಲಸವನ್ನ ಮಾಡ್ಕೊಂಡಿದ್ನಂತೆ ಈ ಆರೋಪಿ. ಸದ್ಯಕ್ಕೆ ಹಲ್ಲೆ ಹಲ್ಲೆಗೊಳಗಾದಂತಹ ಈ ಸೆಕ್ಯೂರಿಟಿ ಗಾರ್ಡ್ಗೆ ಚಿಕಿತ್ಸೆ ಕೂಡ ಮುಂದುವರೆದಿದೆ. ಜಯನಗರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿದೆ. ಆರೋಪಿಯನ್ನು ಕೂಡ ಬಂಧಿಸಲಾಗಿರುವಂತದ್ದು. ಒಟ್ಟಾರೆಯಾಗಿ ಈ ಪ್ರಕರಣವನ್ನ ನೋಡಿದಂತಹ ಸಂದರ್ಭದಲ್ಲಿ ಯಾರನ್ನ ನಂಬಬೇಕು ಯಾರನ್ನ ಬಿಡಬೇಕು ಅನ್ನೋ ಒಂದು ಅನುಮಾನಗಳು ಕೂಡ ವ್ಯಕ್ತ ಆಗುತ್ತೆ. ಯಾಕಂತಂದ್ರೆ ಈ ರೀತಿ ಮೊಬೈಲ್ ಅನ್ನ ಕೇಳಿದಂತಹ ಸಂದರ್ಭದಲ್ಲಿ ಯಾರೋ ಆ ಕಷ್ಟದಲ್ಲಿ ಇರ್ತಾರೆ, ಏನೋ ಯಾರಿಗೋ ಫೋನ್ ಮಾಡ್ಬೇಕು ಅನ್ನೋ ಒಂದು ಆಂಗಲ್ ನಲ್ಲಿ ಕೊಟ್ಟಿರ್ತಾರೆ. ಆದ್ರೆ ಅದನ್ನೇ ಬಂಡವಾಳವನ್ನ ಮಾಡಿಕೊಂಡು ಈ ರೀತಿಯಾಗಿ ವರ್ತನೆ ಮಾಡುವುದು ನಿಜವಾಗ್ಲೂ ಕೂಡ ಶಾಕಿಂಗ್ ಇದು. ಸದ್ಯಕ್ಕಂತೂ ಆ ಪ್ರಕರಣ ಆ ದಾಖಲಾಗಿದೆ, ಆರೋಪಿಯನ್ನು ಕೂಡ ಬಂಧನ ಮಾಡಲಾಗಿದೆ, ವಿಚಾರಣೆ ಕೂಡ ನಡೀತಾ ಇರುವಂತದ್ದು. ದಿವ್ಯಾ.
ಓಕೆ, thank you Vishwanath ನಿಮ್ಮೆಲ್ಲ ಮಾಹಿತಿಗಾಗಿ.